ಅಫ್ಘಾನಿಸ್ತಾನದಾಗಿದ್ದವ್ರು ಬಾಂಗ್ಲಾದಗಿತ್ತು ಎಲ್ಲೆಲ್ಲಿ ನಮ್ಮ ದೇಶದ ಜನ್ಮ ಹಿಂದೂಗಳ ಮೇಲೆ ಅನ್ಯಾಯ ತಂದ್ರ ನೀವು ವ್ಯಾರ್ಥಕ್ಕೆ ಬರ್ರಿ ಯಾರು ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ನಲವತ್ತಾರು ಮನೆ ವಿಧಾನಸಭೆಯಲ್ಲಿ ಹೇಳಿದೆ ಅಂಬೇಡ್ಕರ್ ಅವರು ಉಲ್ಲೇಖವನ್ನು ಮಾಡಿದೆ ನಾನು ಯಾರೋ ಒಬ್ಬ ಮೂರ್ಖ ಸಂವಿಧಾನ ಚೇಂಜ್ ಮಾಡಿ ಸಂವಿಧಾನ ಯಾರ ಅಪ್ಪ ಚೇಂಜ್ ಆಗೋದಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಅಳವತ್ತಾರಿಗೆ ಹೇಳಿದ್ರು ಭಾರತ ಪಾಕಿಸ್ತಾನ ಹೊಡಿಬೇಕಾದ್ರೆ ಇಲ್ಲಿಯವ್ರನ್ನೆಲ್ಲ ಇಲ್ಲಿರೋರ್ ಕೆಳಸ ಕಡಿರುವ ದಲಿತ ಹಿಂದೂಗಳನ್ನ ಭಾರತಕ್ಕೆ ತಗೊಂಡು ಬರುತ್ತೆ ಅವಾಗ ಅಂಬೇಡ್ಕರ್ ಅವ್ರು ಹೇಳಿದ್ರು ಬಂದರೆ ಆ ಕನಸು ನರ್ಸು ಮಾಡಿದವರು ಇವತ್ತು ನರೇಂದ್ರ ಮೋದಿ ಅವರು ಅಂತ ಈ ಜಗತ್ತನ್ನು ನಾವೆಲ್ಲ ಬಂದೀವಂದ್ರೆ ಬರೇ ನಾವು ಪಾನ್ ಬರ ಆಗ್ತಿದ್ದು ಹೋಗ ಪಾಕಿಸ್ತಾನ ಮುನಿಗೋಗಿ ಈ ಮಕ್ಕಳದ ಅನ್ನ ತಿಂದು ಈ ದೇಶದ ಅನ್ನ ತಿಂದು ನೀರು ಕುಡುದು ಗಾಳಿ ಕುಡುದು ನಮ್ಮ ಮಕ್ಕಳು ಅಮ್ಮ ಖರಾಮಿಗಳು ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರೆ ಯುಟಿಗಾದರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಎಲ್ಲರ ಪರವಾಗಿ ಬಾಬಾ ಯುಟಿಗಾದಲ್ಲಿ ಏನ್ ಹೇಳಿದ್ರು ಎತ್ತಾಡ್ರೆ ಪಾಕಿಸ್ತಾನ ಪರವಾಗಿ ಯಾರ್ಯಾರು ಈ ಘೋಷಣೆ ಕೊಟ್ಟರು ಯಾವ ವ್ಯಕ್ತ ಶಬ್ದದಿಂದ ಆದ್ರೆ ದುರ್ದೈವ ನಮ್ಮಲ್ಲಿರುವಂತಹ ಈ ಹಿಂದೂ ಎಂ ಅದಾವಲ್ಲ ಇನ್ನೊಂದು ಪಕ್ಕ ಹಿಂದೂ ಪಕ್ಕ ಪಾಕಿಸ್ತಾನ ಬೇಗ ಶಬ್ದ ಉಪಯೋಗ ಮಾಡ್ತಿರ್ತಾರೆ ಹಿಂದೂ ಎಂ ಎಲ್ ಎ ನಾಳೆ ನಾನು ಗೋಳಿ ಮಕ್ಕ ಗೋಳಿ ಮಕ್ಕಳ ಯಾಕೆ ಪಾಕಿಸ್ತಾನದವ್ರು ಹೆಣ್ಣು ಯಾವ ಮಗ ಬೇಡ ನೀವು ನೋಡಿ ಇಲ್ಲ ಟಿವಿ ಒಳಗೆಲ್ಲ ಯಾವ ಮಕ್ಕಳಿಗೆ ಅಡ್ಜಸ್ಟ್ಮೆಂಟ್ ಇಲ್ಲ ಯಾವ ಮಕ್ಕಳಿಗೆ ೂ ಯಾಕಿ ನಾ ಮಣ್ಯ ರಮ ಪಂಚರಾಜ ತೊಂದ್ರೆ ಎಲ್ಲ ಬಣ್ಣ ಹೋಗ್ತಾರೆ ಅವ್ರು ಏನಾರು ನಿಮ್ನಾಗ ವಾರು ಮಾಡಿದ್ರ ಅವ ಕುರುಬ್ರಾಮ ಲಿಂಗಾಯತರವ್ ನೋಡುದಿಲ್ಲ ಹೊಡೆದು ಹೊಡೆದು ನಮ್ಗೆ ಕೆಲಸ ಮಾಡ್ತಾರೆ ಯಾವ ಕುಂಕುಮ ಹಾಕಿದ್ದಾನೆ ಯಾವ ಪಂಡ ಹಾಕಿ ಅವ್ರಿಗೆ ಹೊಡಿತಾರೆ ಅವರು ಹೊಡಿತಾರೆ ನೀವೆಲ್ಲ ಬಿಡ್ರಿ ಜಾತಿ ಇನ್ನು ಮುಂದೆ ಬಂದು ದೇಶದ ಎಲೆಕ್ಷನ್ ಜಾತಿ ಇಲೆಕ್ಷನ್ ನಮ್ಮ ಜಾತಿ ಅವ ಎಮ್ ಎಲ್ ಎ ಆಗ್ಬೇಕು ಆಗಿ ಜಾಪಾಗ ಎರಡು ಲಕ್ಷ ಎಂಬತ್ತು ಸಾವಿರ ಓಟ್ ಅದಾವೆ ಅವರು ಒಂದು ಲಕ್ಷ ಇಪ್ಪತ್ ಸಾವಿರ ಅದಾರ ನಾವು ಒಂದು ಲಕ್ಷ ಎಂಬತ್ತು ಸಾವಿರ ಅದೀವಿ ನಾವು ಬ್ರಾಹ್ಮಣರು ದಲಿತಾಯತ ಭಗವಾ

ವಿಚಾರಣೆ ಹಂಚಿದ್ರೆ ಯಾಕೆಂದ್ರೆ ನಾನು ಇಲ್ರಿ ನಿಮ್ಮ ಗ್ಯಾರಂಟಿ ನಾವು ವಿಚಾರಣೆ ಅದು ಸುಮ್ಮ ಬರೀತೀವಿ ಯಾಕಂದ್ರೆ ಅವರು ಪೂಜೆ ತಂದೆಯವ್ರ ಮಾತ್ರ ಖುಷಿ ಮಾಡ್ಬೇಕಾಗುತ್ತೆ ಒಂದುವಳೆಯ ನಾ ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೀನಿ ಇವತ್ತು ಯಾದಗಿರಿಯಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಇತ್ತು ನೀವೆಲ್ಲ ಇನ್ ಮ್ಯಾಗ ಹಂಚ್ಲಾಕ್ ಹೋಗ್ಬೇಡ್ರಿ ನರೇಂದ್ರ ಮೋದಿ ಅವ್ರ ತಪ್ಪ ತಪ್ಪ ನರೇಂದ್ರ ಮೋದಿ ಯಾರು ಬರ್ತಾರ ಕರ್ನಾಟಕದಲ್ಲಿ ನಾ ಬರ್ತೀನಿ ಯಾರೇ ಮುಖ್ಯಮಂತ್ರಿ ಆಗ್ತಾರಂತ ತಗದಿ ಹೊಂದ್ಸೋಟಗಿಗಳಿಗೆ ಎಲ್ಲ ಅಡ್ಜಸ್ಟ್ಮೆಂಟ್ કે શિવકુમા એ કલે કનકુણ ના બી નામ કડે નોડી ગરી કલ્સ ઉત્તર કલા ಒಂದು ಯಾರು ಯಾರೂ ಆಗಿರೋದಿಲ್ಲ ಆದ್ರೆ ಕೆಸಿ ಶಾ